ನಮಸ್ಕಾರ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಎಜುಕೇಷನಲ್ ಸಂಬಂಧಿತ ಒಂದು ಅಪ್ಲಿಕೇಶನ್ ಬಗ್ಗೆ ಮಾಹಿತಿ ನೀಡೋಕೆ ಬಂದಿದ್ದೀನಿ. ಯಾವುದಪ್ಪ ಅಂತ ಆಮೇಲೆ ಗೊತ್ತಾಗುತ್ತೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದಾದರೆ ಮೊದಲಾಗಿ ನೋಟ್ ಬುಕ್ಗಳಿಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೀವು ಒಂದನೇ ತರಗತಿಯಿಂದ first P U, second P U ಇದ್ರೂ ಕೂಡ ಈ ಒಂದು ಅಪ್ಲಿಕೇಶನ್ನ ಯೂಸೇಜ್ ಮಾಡ್ಕೊಬೋದು. ಯಾವುದಪ್ಪ ಅಪ್ಲಿಕೇಶನು, ಇದು ಏನು ಕೆಲಸ, ನಮಗೆ ಏನು ಹೆಲ್ಪ್ ಮಾಡುತ್ತೆ ಅನ್ನೋದಾದರೆ, ಮೇನಾಗಿ ಏನು ಹೆಲ್ಪ್ ಮಾಡುತ್ತೆ ಅನ್ನೋದಾದರೆ, ನಿಮಗೆ ಈಗ ಆಲ್ರೆಡಿ ಕಾಲೇಜ್ ಅಥವಾ ಸ್ಕೂಲ್ಗಳು ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಇಂಥ ಟೈಮಲ್ಲಿ ಕಾಲೇಜ್ ಅಥವಾ ಸ್ಕೂಲ್ಗಳಲ್ಲಿ ಪಾಠ ಸ್ಟಾರ್ಟ್ ಆಗಿದೆ. ಪಾಠ ಸ್ಟಾರ್ಟ್ ಆಗಿದ್ರು ನಮ್ಮ ನಿಮ್ಮ ಕೈಯಲ್ಲಿ ಬುಕ್ಸ್, ನೋಟ್ ಬುಕ್ಗಳು, ಆ ಬುಕ್ಗಳು ಸಿಕ್ಕಿಲ್ಲ, ರೀಡಿಂಗ್ ಬುಕ್ಗಳು ನಿಮ್ಮ ಕೈಗೆ ಬಂದಿಲ್ಲ. ಆದರೂ ಕಾಲೇಜ್ ಅಥವಾ ಸ್ಕೂಲ್ಗಳಲ್ಲಿ ಪಾಠ ಶುರುವಾಗಿರುತ್ತೆ. ಆದರೆ ನಿಮಗೆ ಇಲ್ಲಿ ನೋಟ್ ಬುಕ್ಗಳು, ಆ ಬುಕ್ಗಳು ಬೇಕಾಗಿರುತ್ತೆ. ಆ ಬುಕ್ಗಳನ್ನ ನೀವು ತರ್ಸ್ಕೊಬೇಕು ಅಂದರೆ ಸಿಗೋದಿಲ್ಲ ತಕ್ಷಣ. ಯಾಕಂದರೆ ಹೋಲ್ಸೇಲಾಗಿ ನಿಮಗೆ ಸಿಗೋದಿಲ್ಲ. ಯಾಕೆಂದರೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ಸ್ ಇರ್ತದೆ, ಅದಕ್ಕೋಸ್ಕರ ನಿಮಗೆ ಅಷ್ಟೊಂದು ಬೇಗ ಸಿಗೋದಿಲ್ಲ. ಆದರೆ ಇಲ್ಲಿ ಒಂದು ಅಪ್ಲಿಕೇಶನ್ ಇದೆ. ಈ ಅಪ್ಲಿಕೇಶನ್ನ ಸಹಾಯದಿಂದಾಗಿ ನೀವು ಎಲ್ಲ ಥರದ ಬುಕ್ಗಳನ್ನು ಇಲ್ಲಿ ಡೌನ್ಲೋಡ್ ಮಾಡ್ಕೊಬೋದು. ಡೌನ್ಲೋಡ್ ಮಾಡಿ ನಿಮ್ಮ ಮೊಬೈಲ್ನಲ್ಲೇ ಸೇವ್ ಮಾಡ್ಕೊಬೋದು. ಇಷ್ಟಿಷ್ಟು ದೊಡ್ಡ ಬುಕ್ಗಳನ್ನ ನೀವು ಕ್ಯಾರಿ ಮಾಡಬೇಕಾಗಿಲ್ಲ. ಒಂದು ನಿಮ್ಮ ಕೈಯಲ್ಲಿ ಸ್ಮಾರ್ಟ್ಫೋನ್ ಇರುತ್ತಲ್ಲ, ಇದರಲ್ಲೇ ನಿಮ್ಮ ಎಲ್ಲ ಬುಕ್ಗಳನ್ನ ಜೋಡಿಸಿಟ್ಕೊಬೋದು ಫ್ರೆಂಡ್ಸ್. ಯಾವ್ದು ಅಪ್ಲಿಕೇಶನ್, ಅದು ಹೇಗೆ ವರ್ಕ್ ಮಾಡುತ್ತೆ, ಎಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಬನ್ನಿ ಫ್ರೆಂಡ್ಸ್, ಯಾವುದೇ ಥರ ಟೈಮ್ ವೇಸ್ಟ್ ಇಲ್ದಿತ್ತು ಈ ವಿಡಿಯೋನ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಒಂದು ಮಾತು, ಅದೇನಪ್ಪ ಅಂದರೆ ಇಲ್ಲಿವರೆಗೂ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ Subscribe ಮಾಡ್ಕೊಂಡಿಲ್ಲ ಅಂದರೆ ಇಲ್ಲಿ ಕಾಣಿಸ್ತಿದೆಯಲ್ಲ Subscribe ಬಟನ್, ಮತ್ತು ಅದ್ರ ಪಕ್ಕದಲ್ಲೇ ಕಾಣಿಸ್ತಾ ಇದೆಯಲ್ಲ ಬೆಲ್ ಐಕನ್, ಇವೆರಡರ ಮೇಲೂ ಇಲ್ಲಿ ಕ್ಲಿಕ್ ಮಾಡೋಕೆ ಹೋಗ್ಬಿಡಿ ಫ್ರೆಂಡ್ಸ್. ಇದೇ ಥರ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಹತ್ರ ಸಿಗುತ್ತೆ, ಅಲ್ಲಿ ಹೋಗಿ ಇದೇ ಥರದ ಒಂದು ಐಕನ್ ಸಿಗುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಪ್ಪ ಅಂದರೆ ಡೈಲಿ ಇದೇ ಥರದ ಟೆಕ್ನಾಲಜಿ ಸಂಬಂಧಿತ ಒಂದಲ್ಲ ಒಂದು ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತಾ ಇರುತ್ತೆ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಕಂಟಿನ್ಯೂ ಮಾಡೋಣ ಇಲ್ಲಿಂದ.
ಓಕೆ ಫ್ರೆಂಡ್ಸ್, ಈಗ ನಿಮ್ಮ ಗೂಗಲ್ ಪ್ಲೇಸ್ಟೋರ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಸರ್ಚ್ ಮಾಡಿ N C E R T books ಅಂತ. ನಿಮಗೆ ಇಲ್ಲಿ ಫಸ್ಟ್ ಅಪ್ಲಿಕೇಶನ್ ಸಿಗೋದೇ N C E R T books ಅಂತ. ಈ ಒಂದು ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಓಕೆ, ಇದರ ರೇಟಿಂಗ್ ನೋಡ್ಬೋದು, ಫೋರ್ ಪಾಯಿಂಟ್ ಸಿಕ್ಸ್ ರೇಟಿಂಗ್ ಇದೆ, ಒನ್ ಮಿಲಿಯನ್ ಡೌನ್ಲೋಡ್ಸ್ ಇದೆ, ಎಜುಕೇಷನಲ್ ಪರ್ಪಸ್ ಇದೆ. ಓಕೆ, ಇದನ್ನ ಓಪನ್ ಮಾಡೋಣ, ನಮಗೆ ಯಾವ ಥರ ಥೀಮ್ ಸಿಗುತ್ತೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ನೀವು ಥೀಮ್ನ ನೋಡ್ಬೋದು, ಈ ಥರ ನಮಗೆ ಒಂದು ಥೀಮ್ ಸಿಗುತ್ತೆ. ಓಕೆ, ಇಲ್ಲಿ ತೋರಿಸ್ತಾ ಇದೆ class one, class second, class third, class fourth, class fifth, class sixth, class seventh, class eighth, ninth, tenth, eleventh, twelfth. Okay friends, ಇದೇ ಥರ ನೀವು ಹನ್ನೆರಡನೇ ತರಗತಿ ಅಂದರೆ ಸೆಕೆಂಡ್ ಪಿ ಯುವರೆಗೂ ನೀವು ಎಲ್ಲ ಥರದ ಬುಕ್ಸ್ಗಳನ್ನ ಇಲ್ಲಿ ಕಲೆಕ್ಟ್ ಮಾಡಿ ಇಡ್ಬೋದು. ಓಕೆನಾ ಫ್ರೆಂಡ್ಸ್, ನಾವೀಗ ನೋಡೋಣ ನೈನ್ತ್ ಬುಕ್ಸ್ ಎಲ್ಲಿದೆ. ನೈನ್ತ್, ಓಕೆ, ನೈನ್ತ್ ಇಲ್ಲಿದೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೈನ್ತ್ ಬುಕ್ಸ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ನೀವು ನೋಡ್ಬೋದು ಇಂಗ್ಲೀಷ್ ಟೆಕ್ಸ್ಟ್ ಬುಕ್ ಮತ್ತು ಸಾಕಷ್ಟು economic, mathematics, maths explore problems ಮತ್ತು science, science explore problems, science lab manual, ಓಕೆ ಫ್ರೆಂಡ್ಸ್, ಇದೇ ಥರ ನಿಮಗೆ ಸಾಕಷ್ಟು ಥರದ ಬುಕ್ಸ್ನ ಒಂದು ಸಿಗುತ್ತೆ. ಉರ್ದುವಲ್ಲಿ ಸಿಗುತ್ತೆ, ಹಿಂದಿಯಲ್ಲಿ ಸಿಗುತ್ತೆ. ಆದರೆ ಇಲ್ಲಿ ಮೇನ್ ತಪ್ಪು ಏನಪ್ಪ ಅಂದರೆ ಇಂಗ್ಲೀಷ್ನಲ್ಲಿ ನಿಮಗೆ ಯಾವುದೇ ಸಾರಿ ಫ್ರೆಂಡ್ಸ್ ಕನ್ನಡದಲ್ಲಿ ನಿಮಗೆ ಯಾವುದೇ ಥರದ ಬುಕ್ಸ್ ಸಿಗ್ತಾ ಇಲ್ಲ. ಇಲ್ಲಿ ನೋಡು ನೀವು ನೋಡ್ಬೋದು, ಒಂದು ಇಂಗ್ಲೀಷ್ ಅಂತ ಇದೆ, ಇಂಗ್ಲೀಷ್ ಅಂತ ಇದೆ, ಇಂಗ್ಲೀಷ್ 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 ಇಂಗ್ಲೀಷ್, ಮತ್ತು ಇಲ್ಲಿ ಬಂದುಬಿಟ್ಟು ಹಿಂದಿ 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 ಹಿಂದಿ, ಆಮೇಲೆ ಉರ್ದು, ಇವಿಷ್ಟು ಭಾಷೆಯಲ್ಲಿದೆ ಫ್ರೆಂಡ್ಸ್. ಆದರೆ ನಮ್ಮ ಕನ್ನಡದಲ್ಲಿಲ್ಲ. ಆದರೆ ಇದು ಇಂಗ್ಲೀಷ್ ಮೀಡಿಯಮಿಗಾದರೂ ಯೂಸ್ ಆಗುತ್ತಲ್ಲ, ಅಷ್ಟು ಖುಷಿ ಪಡೋಣ ಫ್ರೆಂಡ್ಸ್. ನಿಮ್ಮ ಮಕ್ಕಳು ಯಾರು ಇಂಗ್ಲೀಷ್ ಮೀಡಿಯಮಲ್ಲಿದ್ದರೆ ಅಥವಾ ನೀವು ಇಂಗ್ಲೀಷ್ ಮೀಡಿಯಮಲ್ಲಿದ್ದರೆ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ಇಲ್ಲಿ ನಾವು ಇಂಗ್ಲೀಷ್ ಮೀಡಿಯಮಲ್ಲಿ ಮ್ಯಾಥಮೆಟಿಕ್ಸ್ ಸೆಲೆಕ್ಟ್ ಮಾಡೋಣ. ಮ್ಯಾಥಮೆಟಿಕ್ಸಲ್ಲಿ ಇಲ್ಲಿ ನೀವು ನೋಡ್ಬೋದು ಸಾಕಷ್ಟು ಥರದ ಬುಕ್ಗಳು ಇಲ್ಲಿ ನಮಗೆ ತೋರಿಸ್ತಾ ಇದೆ. ಇಲ್ಲಿ first chapter, second chapter, third chapter, fourth chapter, fifth, sixth, seventh, eighth, ninth, ಇದೇ ಥರದ ಎಲ್ಲ ಚಾಪ್ಟ್ರುಗಳು ಕೂಡ ಇಲ್ಲಿ ತೋರಿಸ್ತಾ ಇದೆ. ಓಕೆ, ಇಲ್ಲಿ ಮೊದಲಾಗಿ ನಾವು ಈ ಒಂದು ಫಸ್ಟ್ ಚಾಪ್ಟ್ರನ್ನ ಡೌನ್ಲೋಡ್ ಮಾಡ್ಕೊ ಮಾಡಬೇಕು ಅಂದರೆ, ನಂಬರ್ ಸಿಸ್ಟಮ್ಸ್ನ ಡೌನ್ಲೋಡ್ ಮಾಡಬೇಕು ಅಂದರೆ ಇಲ್ಲಿ ಒಂದು ಕಾಣಿಸ್ತಾ ಇದೆಯಲ್ಲ, ಈ ಐಕನ್ ಮೇಲೆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ತೋರಿಸುತ್ತೆ, do you want to download the file size seven eighty four K B. ಅಷ್ಟೇ ಫ್ರೆಂಡ್ಸ್, ಒಂದು ಚಾಪ್ಟರ್ ಇರೋದು ಕೇವಲ seven eighty four K B, ಅಂದರೆ ಒಂದು ಎಮ್ ಬಿಗಿಂತ ಕಡಿಮೆ ಇದೆ ಇಲ್ಲಿ ಒಂದು ಸ್ಪೇಸ್. ಓಕೆ, ಇದನ್ನ ಡೌನ್ಲೋಡ್ ಮೇಲೆ ಕೊಡೋಣ. ಇಲ್ಲಿ ನಿಮಗೆ ಡೌನ್ಲೋಡಿಂಗ್ ಆಪ್ಷನ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು ಮೇಲ್ಗಡೆ ಇಪ್ಪತ್ತು ಪರ್ಸೆಂಟ್, ಐವತ್ತಾರು ಪರ್ಸೆಂಟ್, ಐವತ್ತೇಳು, ಎಪ್ಪತ್ನಾಲ್ಕು, ಎಂಬತ್ತ್ಮೂರು, ತೊಂಬತ್ತು. ಓಕೆ ಫ್ರೆಂಡ್ಸ್, ಈಗ ಆಲ್ರೆಡಿ ಈ ಒಂದು ನಂಬರ್ ಸಿಸ್ಟಮ್ ಒಂದು ಚಾಪ್ಟರ್ ಇದೆಯಲ್ಲ, ಈ ಚಾಪ್ಟ್ರು ಫುಲ್ ಡೌನ್ಲೋಡ್ ಆಗಿದೆ. ಇದನ್ನ ಈಗ ಓಪನ್ ಮಾಡೋಣ. ನಂಬರ್ ಸಿಸ್ಟಮ್ ಇಲ್ಲಿ ಪಿ ಡಿ ಎಫ್ ವ್ಯೂವರ್ ಅಂತ ಕೇಳ್ತಾ ಇದೆ, W P S V office ಅಂತ ಕೇಳ್ತಾ ಇದೆ. ನಾವು ಪಿ ಡಿ ಎಫ್ ವ್ಯೂವರ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಪಿ ಡಿ ಎಫ್ ವ್ಯೂವರ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಓಕೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು ಚಾಪ್ಟರ್ನ ಪಿ ಡಿ ಎಫ್ ವ್ಯೂವರಲ್ಲಿ ಎಲ್ಲ ಥರ ತೋರಿಸ್ತಾ ಇದೆ. ಹಾಗೆ ನೀವು ಪಕ್ಕದಲ್ಲೂ ಕೂಡ ನೋಡ್ಬೋದು, ಇಲ್ಲಿ ಒಂದು ಬುಕ್ ಕಾಣಿಸ್ತಾ ಇದೆಯಲ್ಲ, ಈ ಬುಕ್ಕಲ್ಲೂ ಕೂಡ ಸೇಮ್ ಇದೆ. ಹ್ಞೂ ನಂಬರ್ ಸಿಸ್ಟಮ್ಸ್, ಈ ಒಂದು ಗೊಂಬೆ, ಇದೇ ಥರ ಇಲ್ಲೊಂದು ಗೊಂಬೆ, ಇದೇ ಥರ ಇದು second page, third page, last page ನೋಡೋಣ. ಈಗ ಇಪ್ಪತ್ತೇಳು ಪೇಜ್ನ ಒಂದು, ಅಂದರೆ ಇಪ್ಪತ್ತೇಳು ಪುಟದ ಒಂದು ಇದಾಗಿದೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಸೇಮ್ ಪೇಜ್ ಪಕ್ಕದಲ್ಲೂ ಕೂಡ ಇದೆ, ಇಲ್ಲೂ ಕೂಡ ಇದೆ. ಒನ್ ಪಾಯಿಂಟ್ ಸೆವೆನ್ ಕ್ವಶನ್ನ ನೋಡೋಣ, I B A. Okay, question ಕೂಡ ಸೇಮ್ ಇದೆ, ಎಲ್ಲದೂ ಕೂಡ ಸೇಮ್ ಇದೆ. ಇಲ್ಲಿ ಇಪ್ಪತ್ತೇಳನ ಇಪ್ಪತ್ತೇಳು ಪುಟದ ಒಂದು ಚಾಪ್ಟರ್ ಆಗಿದೆ. ಓಕೆ ಫ್ರೆಂಡ್ಸ್, ಇದೇ ಥರ ನಿಮಗೆ ಮಾಹಿತಿ ಸಿಗುತ್ತೆ. ಇಲ್ಲಿ ನೀವು ಡೌನ್ಲೋಡ್ ಆಗಿದ್ದ ಡೌನ್ಲೋಡ್ ಆದ ಚಾಪ್ಟರ್ಗಳನ್ನ ಇಲ್ಲಿ ನೀವು ನೋಡ್ಬೋದು. ಮತ್ತು ಇಲ್ಲಿ P C P S contents ಅಂತ ಇದೆ, ಇದನ್ನು ಕೂಡ ನೋಡೋಣ. ಓಕೆ, ಪಿ ಎಸ್ ಕಂಟೆಂಟ್ಸ್ ಇದು ನಮ್ಗೆ ಬೇಡ ಫ್ರೆಂಡ್ಸ್.
ಪಿ ಎಸ್ ಕಂಟೆಂಟ್ಸ್ನ ಆಮೇಲೆ ನೋಡೋಣ. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಬೇಕು ಅಂದರೆ ಇದೇ ಥರ ನೀವು ಕ್ಲಿಕ್ ಮಾಡಿ ಇದ್ರ ಬಗ್ಗೆ ತಿಳ್ಕೊಬೋದು. ಓಕೆ, ನೆಕ್ಸ್ಟ್ ಇಲ್ಲಿ ಒಂದು ಸ್ಟಾರ್ ಐಕನ್ ಕಾಣಿಸ್ತಾ ಇದೆ. ಈ ಒಂದು ನೀವು ಸ್ಟಾರ್ ಐಕನ್ನ ಆ್ಯಡ್ ಮಾಡಿದ್ರೆ ಇಲ್ಲಿ ಫೇವ್ರೇಟ್ ಆಗಿ ಸೆಲೆಕ್ಟ್ ಮಾಡಿಟ್ಟಿರುತ್ತೆ. ನೀವು ಯಾವಾಗಲೂ ಬೇಕಾದ್ರೆ ಬಂದು ಈ ಒಂದು ಸೆಲೆಕ್ಟೆಡ್ ಅಪ್ಲಿಕೇಶನ್ನ ನೋಡ್ಕೊಬೋದು. ಇಲ್ಲಿ ಮತ್ತೆ ಇಲ್ಲಿಂದ ಟ್ರಾನ್ಸ್ಲೇಟ್ ಕೂಡ ಮಾಡ್ಬೋದು, ಹಿಂದಿ ಬುಕ್ಸ್, ಇಂಗ್ಲೀಷ್ ಬುಕ್ಸ್. ಓಕೆನಾ ಫ್ರೆಂಡ್ಸ್, ಇದೇ ಥರ ನೀವು ಇಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂಡಿರ್ಬೋದು. ನೆಕ್ಸ್ಟ್ ಬ್ಯಾಕ್ ಹೋಗೋಣ. ಈಗ ಬ್ಯಾಕ್ ಬಂದಿದ್ದೀವಿ. ಟೆಂತ್ ಅಪ್ಲಿಕೇಶನ್ ಇಲ್ಲಿ ಮತ್ತೆ ಆಪ್ಷನ್ ನಿಮಗೆ ಸಿಗುತ್ತೆ ಅಬೌಟ್. ಇದ್ರ ಬಗ್ಗೆ, ಈ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳ್ಕೊಬೇಕು ಅಂದರೆ ಇಲ್ಲಿ ತಿಳ್ಕೊಬೋದು. ಅಬೌಟಲ್ಲಿ ರಿವ್ಯೂ ರೇಟ್ ಅದು ನಮಗೆ ಬೇಡ ಫ್ರೆಂಡ್ಸ್. ಓಕೆ, ಶೇರ್ ಆಪ್ಷನ್ ಇದೆ, ನೀವು ಈ ಅಪ್ಲಿಕೇಶನ್ನ ಶೇರ್ ಕೂಡ ಮಾಡ್ಬೋದು. ಮತ್ತು ಇಲ್ಲಿ ದಿಲ್ ಆಪ್ಷನ್ ಇದೆ. ದಿಲ್ ಅಪ್ಲಿಕೇಶನ್ ಅಂದರೆ ಇಲ್ಲಿ ನೀವು ಸ್ಟಾರ್ ಮಾರ್ಕ್ ಹಾಕಿದ್ರಲ್ಲ, ಅಂದರೆ ಫೇವ್ರೇಟಿಗೆ ಹಾಕಿದ್ರಲ್ಲ, ಆ ಒಂದು ಅಪ್ಲಿಕೇಶನ್ ಅಂದರೆ ಆ ಒಂದು ಪಾಠ ಇಲ್ಲಿ ಸೇವ್ ಆಗಿರುತ್ತೆ. ಮತ್ತು ಇಲ್ಲಿ ಡಿಲೀಟ್ ಚೇಸ್ ಅಂದರೆ ನೀವು ಸೇವ್ ಮಾಡಿರೋದನ್ನ ಡಿಲೀಟ್ ಮಾಡಬೇಕು ಅಂದರೆ ಡಿಲೀಟ್ ಕೂಡ ಮಾಡ್ಬೋದು, ಮತ್ತು ಅಪ್ಲಿಕೇಶನ್ನ ರೇಟಿಂಗ್ ಕೂಡ ಮಾಡ್ಬೋದು. ಓಕೆ, ಮತ್ತು ಇಲ್ಲಿ ಒಂದು ವೆಬ್ಸೈಟ್ ಇದೆ, ಆ ವೆಬ್ಸೈಟ್ ಬಗ್ಗೆ ನಮಗೆ ಅಷ್ಟೊಂದು ಮಾಹಿತಿ ಬೇಡ. ಈಗ ನೋಡಿದ್ರಲ್ಲ ಈ ಒಂದು ಅಪ್ಲಿಕೇಶನಲ್ಲಿ ಚಾಪ್ಟರ್ಗಳು ನಿಮಗೆ ಯಾವ ಯಾವ ಥರದ್ದು ಸಿಗುತ್ತೆ ಅಂತ. ಮತ್ತು ಇಲ್ಲಿ ನೀವು ಡೌನ್ಲೋಡ್ ಬ ಇಲ್ಲಿ ಡೌನ್ಲೋಡೆಡ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಡೌನ್ಲೋಡ್ ಮಾಡಿರುವಂಥ ಎಲ್ಲ ಥರದ ಬುಕ್ಗಳು ಸಿಗುತ್ತೆ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಈ ಒಂದು ಅಪ್ಲಿಕೇಶನ್ ಬಗ್ಗೆ ಇಷ್ಟೇ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಈ ವಿಡಿಯೋನ ಲೈಕ್ ಮಾಡೋ ಜೊತೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡ್ಬೋದು ಒಂದೇ ಒಂದು ಕ್ಲಿಕ್ನ ಮೂಲಕ. ಮತ್ತೆ ಇಲ್ಲಿವರೆಗೂ ನೀವು ನಮ್ಮ ಯೂಟ್ಯೂಬ್ ಚಾನಲ್ನ Subscribe ಮಾಡ್ಕೊಂಡಿಲ್ಲ ಅಂದರೆ ಇಲ್ಲಿ ಕಾಣಿಸ್ತಿದೆಯಲ್ಲ ಗೋಲಾಕಾರದ ಬಟನ್, ಈ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ Subscribe ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ನಿಮಗೆ ಮಾಹಿತಿ ಈ ಒಂದು ಅಪ್ಲಿಕೇಶನ್ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ.